ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಎಐನಿಂದ ಭಾರತದ IT ಮೇಲೆ ನಡೆಯುತ್ತಿರುವ ಪರಿಣಾಮಗಳ ಬಗ್ಗೆ. ಒಂದೇ ಒಂದು ದಿನ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಧೂಳಿಪಟ. ಈ ಭಾರತದ IT ಸಾಮ್ರಾಜ್ಯದ ಅಡಿಪಾಯವೇ ನಡುಗುತ್ತಿದೆ. ಇದಕ್ಕೆ ಕಾರಣವಾಗಿದ್ದು ಅಮೆರಿಕಾದ ಒಂದು ಎಐ ಸ್ಟಾರ್ಟ್ಅಪ್ ಬಿಡುಗಡೆ ಮಾಡಿದ ಹೊಸ ಅಸ್ತ್ರ. ಇದನ್ನ ಮಾರುಕಟ್ಟೆ ತಜ್ಞರು ಸಾಸ್ ಪ್ರಳಯ ಎಂದು ಕರೆಯುತ್ತಾರೆ. ಹಾಗಾದ್ರೆ ಏನಿದು Anthropic A I? ಇದು ನಮ್ಮ ಬೆಂಗಳೂರಿನ ಇಂಜಿನಿಯರ್ಗಳ ಕೆಲಸಕ್ಕೆ ಕುತ್ತು ತರುತ್ತಾ? ಈ ವಿಡಿಯೋದಲ್ಲಿ ಪೂರ್ಣವಾಗಿ ನೋಡೋಣ. ಇಷ್ಟು ದಿನ ನಾವು ನೋಡಿದ ಎಐಗಳು ಕೇವಲ ಚಾಟ್ ಬಾಟ್ಗಳು. ಅಂದ್ರೆ ನಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಾ ಇದ್ವು. ಆದ್ರೆ ಆಂಥ್ರೋಪಿಕ್ ತಂದಿರುವ ಕ್ಲೌಡ್ ಕೋ ವರ್ಕರ್ ಒಂದು ಏಜೆಂಟಿಕ್ ಎಐ. ಇದು ಕೇವಲ ಅಡ್ವೈಸ್ ಕೊಡಲ್ಲ, ಕೆಲಸ ಮಾಡುತ್ತೆ. ಒಂದು ಲೀಗಲ್ ಪೇಪರ್ ತಗೊಂಡು ಅದರಲ್ಲಿರೋ ತಪ್ಪುಗಳನ್ನ ಸರಿಪಡಿಸಿ ಇಮೇಲ್ ಡ್ರಾಫ್ಟ್ ಮಾಡಿ ಕ್ಲೈಂಟ್ಗೆ ಕಳಿಸುವವರೆಗೂ ಎಲ್ಲ ಕೆಲಸವನ್ನು ಇದು ಒಬ್ಬನೇ ಮಾಡುತ್ತೆ. ಇದನ್ನೇ ಅಟನಾಮಸ್ ಕೇಪಬಿಲಿಟಿ ಅಂತಾರೆ. ಅಂದ್ರೆ ನೀವು ಪ್ರತಿ ಹಂತದಲ್ಲೂ ಕಮಾಂಡ್ ಕೊಡೋ ಅಗತ್ಯವಿಲ್ಲ, ಕೆಲಸವನ್ನು ಎಕ್ಸಿಕ್ಯೂಟ್ ಮಾಡೋದೇ ಇದರ ಸ್ಪೆಷಾಲಿಟಿ. ಇದರ ಎಫೆಕ್ಟ್ ಎಷ್ಟಿತ್ತಂದ್ರೆ ಅಮೆರಿಕಾದ ಷೇರು ಮಾರುಕಟ್ಟೆಯಲ್ಲಿ ಕೆಲವು ದೇಶಗಳ ಜಿಡಿಪಿಗಿಂತ ಹೆಚ್ಚಿನ ಹಣ ಒಂದೇ ವಾರದಲ್ಲಿ ಮಾಯವಾಯಿತು. ಲೀಗಲ್ ಝೂಮ್ನಂತಹ ಕಂಪನಿಗಳು ಹತ್ತೊಂಬತ್ತು ಪರ್ಸೆಂಟ್ ರಷ್ಟು ಕುಸಿದವು. ನಮ್ಮ ಭಾರತದ IT ಕಂಪನಿಗಳ ಸಮಸ್ಯೆ ಏನಂದ್ರೆ ಇವರು ಕೆಲಸದ ಗಂಟೆಗಳ ಮೇಲೆ ದುಡ್ಡು ಪಡಿತಾರೆ. ಒಂದು ಕೆಲಸವನ್ನ ಎಐ ಹತ್ತು ಗಂಟೆಯ ಬದಲು ಎರಡು ಗಂಟೆಯಲ್ಲೇ ಮಾಡಿದ್ರೆ ಕಂಪನಿಗಳ ಆದಾಯಕ್ಕೆ ಹೊಡೆತ ಬೀಳುತ್ತೆ. ಈ ಬದಲಾವಣೆಯಿಂದ ಯಾರಿಗೆ ಅಪಾಯ? ತಜ್ಞರ ಪ್ರಕಾರ ಜೂನಿಯರ್ ಸಾಫ್ಟ್ವೇರ್ ಟೆಸ್ಟಿಂಗ್ ಮಾಡುವವರು ಮತ್ತು ಬಿಪಿಒನಲ್ಲಿ ಕೆಲಸ ಮಾಡುವವರಿಗೆ ಇದು ಕಂಟಕವಾಗಬಹುದು. ಹತ್ತು ಜನ ಫ್ರೆಶರ್ಸ್ ಮಾಡುವ ಕೆಲಸವನ್ನ ಒಬ್ಬ ಎಕ್ಸ್ಪರ್ಟ್ ಎಐ ಸಹಾಯದಿಂದ ಮಾಡಿ ಮುಗಿಸಬಹುದು. ಇದನ್ನೇ ಜಾಬ್ ಡಿಸ್ಪ್ಲೇಸ್ಮೆಂಟ್ ಎನ್ನಲಾಗುತ್ತದೆ. ಹಿಂದೆ ನೋಕಿಯಾ ಮತ್ತು ಕೊಡಾಕ್ ಕಂಪನಿಗಳು ಕಾಲಕ್ಕೆ ತಕ್ಕಂತೆ ಬದಲಾಗದಿದ್ದಕ್ಕೆ ಮರೆಯಾದವು. ಆದರೆ ನಮ್ಮ IT ಕಂಪನಿಗಳು ಈಗ ಎಚ್ಚೆತ್ತುಕೊಂಡಿವೆ. ಉದ್ಯೋಗಿಗಳಿಗೆ ಎಐ ಟ್ರೈನಿಂಗ್ ನೀಡುತ್ತಿವೆ. ತಂತ್ರಜ್ಞಾನವನ್ನ ತಡೆಯೋಕ್ಕಾಗಲ್ಲ, ಆದರೆ ಅದನ್ನ ಬಳಸೋದನ್ನ ಕಲಿಯಬಹುದು. ನಿಮ್ಮ ಪ್ರಕಾರ IT ಭವಿಷ್ಯ ಏನಾಗಬಹುದು? ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.